ಸ್ನೇಹಿತರೆ, ಇದು ನನ್ನ ಖುಷಿಯನ್ನು ಹಂಚಿಕೊಳ್ಳುವ ಸಮಯವಾಗಿದೆ. ಚೆನ್ನೈ ಎಕ್ಸ್ಪ್ರೆಸ್ ಉರದ್ ದಾಲ್ ಟೀಮ್ ಮತ್ತು ವಸುಂಧರಾ ಅವರಿಗೆ ಈ ಚೆನ್ನೈ ಎಕ್ಸ್ಪ್ರೆಸ್ ಉರದ್ ದಾಲನ್ನು ಕಳುಹಿಸಿಕೊಟ್ಟಿದ್ದಕ್ಕೂ ಹಾಗೂ ಈ ಸ್ಪರ್ಧೆಯಲ್ಲಿ ಭಾಗವಹಿಸಲು ಅನುವು ಮಾಡಿಕೊಟ್ಟ ಶ್ರೀದೇವಿ ಅನಂತ್ ಮತ್ತು ಜ್ಯೋತಿ ಪ್ರಸಾದ್ ಅವರಿಗೂ ಧನ್ಯವಾದವನ್ನು ಸಮರ್ಪಿಸುತ್ತಾ ಇದ್ದೀನಿ. ಈ ಉದ್ದಿನ ಬೇಳೆಯನ್ನು ಉಪಯೋಗಿಸಿ ನಾನು ಹನ್ನೆರಡು ರೀತಿಯ ಅಡುಗೆಗಳನ್ನು ಮಾಡಿದ್ದೀನಿ. Easy recipe, traditional recipe, innovative recipe and healthy ರೆಸಿಪಿಯನ್ನು ನನಗೆ ತಿಳಿದಂತೆ ಮಾಡಿದ್ದೀನಿ. ಈ ಚೆನ್ನೈ ಎಕ್ಸ್ಪ್ರೆಸ್ ಉರದ್ ದಾಲ್ ತುಂಬ ಚೆನ್ನಾಗಿದೆ. ನೀವು ಈ ಉದ್ದಿನ ಬೇಳೆಯನ್ನು ತೆಗೆದುಕೊಂಡು ಹಲವಾರು ಅಡುಗೆಗಳಲ್ಲಿ ಉಪಯೋಗಿಸಿಕೊಳ್ಳಬಹುದು. ತುಂಬ ಚೆನ್ನಾಗಿರುವಂತಹ ಉದ್ದಿನ ಬೇಳೆಯಾಗಿದೆ. ಇದರಲ್ಲಿ ಮಿಕ್ಕ ಉದ್ದಿನ ಬೇಳೆಯಿಂದ ಇನ್ನೂ ಹಲವಾರು ಅಡುಗೆಗಳನ್ನು ಮಾಡುವ ಯೋಚನೆ ಇದೆ. ಸಮಯಾವಕಾಶ ಮುಗಿದುದರಿಂದ ಇವಿಷ್ಟನ್ನೇ ನಾನು ಪೋಸ್ಟ್ ಮಾಡಿದ್ದೀನಿ. ಮೊದಲೇ ಹೇಳಿದಂತೆ ಇದೊಂದು ಸ್ಪರ್ಧೆಗಾಗಿ ಮಾಡಿರುವಂತಹ ಅಡುಗೆಗಳಾಗಿವೆ. ಹಲವಾರು ಸ್ಪರ್ಧೆಗಳಲ್ಲಿ ನಾನು ಒಬ್ಬಳಾಗಿದ್ದೀನಿ. ಈ ಸ್ಪರ್ಧೆಯಲ್ಲಿ ನನ್ನ ಗೆಲುವನ್ನು ಸಾಧಿಸಬೇಕೆಂದಾದರೆ ನಿಮ್ಮ ಲೈಕ್ ಮತ್ತು ಕಮೆಂಟ್ ಮುಖ್ಯವಾಗಿರುತ್ತೆ. ಫೇಸ್ಬುಕ್ನಲ್ಲಿ ವಾವ್ ವುಮೆನ್ ಆಫ್ ವಿಸ್ಡಮ್ ಅನ್ನುವ ಗ್ರೂಪ್ ಇದೆ. ನೀವು ಮಹಿಳೆಯರಾಗಿದ್ದರೆ ಗ್ರೂಪಿಗೆ ಸೇರಿ ಅಲ್ಲಿ ನನ್ನ ಪೋಸ್ಟ್ಗಳಿಗೆ ಲೈಕ್ ಮತ್ತು ಕಮೆಂಟನ್ನು ಕೊಟ್ಟರೆ ನನ್ನ ಗೆಲುವನ್ನು ಸಾಧಿಸಲು ಸಾಧ್ಯವಾಗುತ್ತೆ. ಹಾಗೆಯೇ ಈ ಎಲ್ಲ ಹನ್ನೆರಡು ಬಗೆಯ ರುಚಿ ರುಚಿಯಾದ ಅಡುಗೆಯ ವಿಧಾನಗಳನ್ನು ಮುಂದಿನ ವಿಡಿಯೋದಲ್ಲಿ ನೋಡಬಹುದು. ನಿಮ್ಮೆಲ್ಲರ ಪ್ರೋತ್ಸಾಹವು ಸದಾ ಇರಲಿ. ತಮಗೆಲ್ಲ ಧನ್ಯವಾದಗಳು.